ನಿಮ್ಮ ಹೆಸರು?
Bhoomika.
First year, second year?
Second year.
ನೀವಿಬ್ರು ಬೆಸ್ಟ್ ಫ್ರೆಂಡಾ?
ಓಕೆ.
ಎಷ್ಟು ವರ್ಷಗಳಿಂದ ನೀವು ಜೊತೆಗಿದ್ದೀರಾ?
ನಾವು 10 ವರ್ಷದಿಂದ.
ಪ್ರೈಮರಿ ಇದ್ದಾನು ಜೊತೆಗಿದ್ದೀರಾ?
ಹ್ಮ್.
ಓಕೆ, ಇವಾಗ ನಿಮ್ ಪ್ರಕಾರ ಸ್ನೇಹ ಅಂದ್ರೆ ಏನು?
ಸ್ನೇಹ ಅಂದ್ರೆ ಫ್ರೆಂಡ್ಸ್ ಜೊತೆಗಿರೋದು, ಎಲ್ಲ ಶೇರ್ ಮಾಡ್ಕೊಳೋದು, ಕಷ್ಟ ಎಲ್ಲ ಇದ್ರೆ.
ನಿಮ್ಗೆ ಏನಾದ್ರು ಕಷ್ಟ ಬಂದ್ರೆ ಯಾರ ಜೊತೆ? ಇವ್ರ ಜೊತೆ ಶೇರ್ ಮಾಡ್ಕೊಂತೀರಾ?
ಹ್ಮ್, ಇವ್ರ ಜೊತೆನೆ ಎಲ್ಲ ಪ್ರತಿಯೊಂದನು ಇವ್ರ ಹತ್ರನೇ ಶೇರ್ ಮಾಡೋದು.
ನಿಮ್ಗೆ ಯಾವಾಗತ್ತಾದ್ರೂ ಸ್ಪಂದಿಸಿದಾರಾ ಕಷ್ಟಗಳಿಗೆ?
ಸ್ಪಂದಿಸಿದ್ದಾರೆ.
ಯಾವ್ದಾದ್ರು ಒಂದ್ ಘಟನೆ ಹೇಳ್ಬೋದಾ?
ಘಟನೆ ಅಂದ್ರೆ ಇನ್ನು ನಡೆದಿಲ್ಲ, ಮುಂದೆ ನಡೆದ್ರೆ ಸ್ಪಂದಿಸ್ಬೋದು ಅನ್ನೋ ನಂಬಿಕೆ.
ನೀವು ಇವ್ರೊಬ್ಬರೇ ನಿಮ್ ಬೆಸ್ಟ್ ಫ್ರೆಂಡ್, ಮತ್ತೆ ಯಾರಿಲ್ಲ?
ಇದಾರೆ, ಆದ್ರೆ ಅದಕ್ಕಿಂತ ಕ್ಲೋಸ್ ಫ್ರೆಂಡ್ ಅಂದ್ರೆ ಇವಳೊಬ್ಳೆ.
ಇವ್ರ?
ಹ್ಮ್.
ಈಗ ನೀವು ಸೆಕೆಂಡ್ ಇಯರ್ ಮುಗಿದ್ಮೇಲೆ ಇವ್ರ ಎಲ್ಲ ನೀವು ಜೊತೆಗೆ ಸೇರ್ತೀರಾ ಡಿಗ್ರಿನ?
ಹ್ಮ್, ಜೊತೆಗೆ ಸೇರ್ತೇವೆ, ಸತ್ರು ಜೊತೆಗೆ ಇರ್ತೇವೆ ಅನ್ನೋ ನಂಬಿಕೆ.
ಮದುವೆ ಆದ್ರೆ ಜೊತೆಗೆ ಮದುವೆ ಆಗ್ತೀರಾ?
ಓಕೆ.
ಮದುವೆ ಆದ್ರೆ ಜೊತೆಗೆ ಮದುವೆ ಆಗ್ತೀರಾ?
ಹಂಗೇನಿಲ್ಲ, ಋಣ ಇದ್ರೆ ಹಂಗಾಗ್ಬೋದು ಅನ್ನೋ ನಂಬಿಕೆ ಅಷ್ಟೇ.
ಓಕೆ, ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಲಕ್ಷ್ಮಿ.
ನಿಮ್ ಪ್ರಕಾರ ಸ್ನೇಹ ಅಂದ್ರೆ ಏನು?
ನಮ್ ಪ್ರಕಾರ ಸ್ನೇಹ ಅಂದ್ರ ಎಲ್ರು ಕಷ್ಟ ಇರ್ಲಿ ಸುಖ ಇರ್ಲಿ ಅದನ್ನೆಲ್ಲ ಹಂಚ್ಕೊಂಡ್ ಸ್ನೇಹ ತರ ಇರ್ಬೇಕು. ಕಷ್ಟ ಬಂದಾಗ ಬಿಟ್ಟು ಹೋಗೋದು, ಸುಖ ಬಂದಾಗ ಇರೋದು, ಜೊತೆಗಿರೋ ಫ್ರೆಂಡ್ಸ್ ಅಲ್ಲ.
ಓಕೆ, ನಿಮ್ ಬೆಸ್ಟ್ ಫ್ರೆಂಡ್ ಎಷ್ಟು ಜನ ಇದಾರೆ?
ನನಗಿರೋದು ಇವಳೊಬ್ಳೆ. ಅಂದ್ರ ಫ್ರೆಂಡ್ ಇದ್ರೆ ಅವರೆಲ್ಲ ಕೈ ಕೊಟ್ಟು ಹೋದ್ರು. ಇವಾಗ ಇವಳ ಫ್ರೆಂಡ್ ಆಗಿದೀವಿ.
ಇವಾಗ ಈ ಕಾಲೇಜಲ್ಲಿ ಏನ್ ಸ್ಟಡಿ ಮಾಡ್ತಿದ್ರ?
ಆರ್ಟ್ಸ್ ಸ್ಟಡೀಸ್ ಮಾಡ್ತೀನಿ.
ಮುಂದೆ ಮುಗಿದ್ಮೇಲೆ?
ಮುಂದೆ ಮುಗಿದ್ಮೇಲೆ ಅಪ್ಪಾಜಿಯವ್ರು ಕಳ್ಸಿದ್ರೆ ಹೋಗ್ಬೇಕು ಅನ್ಕೊಂಡ್ನಿ, ಇಲ್ಲ ಅಂದ್ರೆ ಮನೇಲಿ ಇರ್ಬೇಕು.
ನಿಮ್ಮ ತಂದೆಯ ಮೇಲೆ ಡಿಪೆಂಡ್ ಆಗಿದ್ದೀರಾ?
ಹಾ.
ನಿಮ್ ಸ್ವಂತ ನಿರ್ಧಾರ ತಗೊಳ್ಳೋಂತ ಎಬಿಲಿಟಿ ಬೆಳೆಸಬೇಕು ಹೆಣ್ಮಕ್ಳಾಗಿ.
ಹಾ, ನಾನ್ ಹೋಗ್ಬೇಕಂತ ಮನ್ಸೈತಿ, ಮನೇಲಿ ಕೇಳಿದ್ಮೇಲೆ ಹೋಗ್ಬೇಕಂತ.
ಅಲ್ಲ, ಇವಾಗ ನಿಮ್ಮ ಅಪ್ಪಾಜಿ ಬೇಡ ಓದ್ಬೇಡ ಅಂತ ಹೇಳಿದ್ರೆ ನಿಮ್ ಮನೇಲೆ ಇದ್ಬಿಡ್ತೀರಾ?
ಹಾಗೆ ಮಾಡ್ತೀನಿ.
ತಪ್ಪು ತಪ್ಪು, ಫೈಟ್ ಮಾಡ್ಬೇಕು.
ಅದನ್ನ
ಇಲ್ಲ ನಾನು ಓದ್ತೀನಿ ಅಪ್ಪಾಜಿ, ನೀವು ಅನ್ಕೊಂಡ್ರಂಗೆ ಏನೋ ತಪ್ಪು ನಡೆಯಲ್ಲ, ನಾನು ಓದ್ತೀನಿ ಅಂತ ನೀವು ನಿಮ್ಮ ಅಪ್ಪಾಜಿಗೆ ಧೈರ್ಯ ತುಂಬಂತ ಕೆಲಸ ಮಾಡ್ಬೇಕು ನೀವು.
ಹೇಳ್ತೀನ್ರಿ, ಇದು ಮುಂದ್ ಸೆಕೆಂಡ್ PUC ಮುಗಿದ್ಮೇಲೆ ಅದ್ನೇ ಹೇಳ್ಬೇಕಂತ ಟ್ರೈ ಮಾಡ್ತೇನೆ. ಅವ್ರಾಗಿ ಹೋಗಂದ್ರೆ ಹೋಗ್ತೀನಿ.
ನಿಮ್ಮ ಮನ್ಸಲ್ಲಿ ನೀವು ಮುಂದೆ ಏನಾಗ್ಬೇಕಂತ ಅನ್ಕೊಂಡಿರಿ?
ಏನೋ ಟೀಚರ್ ಆಗ್ಬೇಕಂತ ಅನ್ಕೊಂಡಿದ್ವಿ.
ನೋಡಿ, ಇಷ್ಟೆಲ್ಲ ಆಸೆ ಇಟ್ಕೊಂಡು ನಿಮ್ಮ ಅಪ್ಪಾಜಿ ಬೇಡ ಅಂದ್ಬಿಡ್ಲೆ ನೀವು ಮನೆಗೆ ಇದ್ಬಿಡ್ತೀರಾ?
ಸೆಕೆಂಡ್ PUCನೇ ಓದೋದ್ ಬೇಡ ಅಂತ ನಾನ್ ಅಲ್ಲಿಗೂ ಹೋಗ್ತಾನೆ ಅಂತ ಹಠ ಮಾಡಿ ಕಾಲೇಜಿಗೆ ಬಂದೇನಿ. ಮುಂದೆ ಡಿಗ್ರಿಗೂ ಹಠ ಮಾಡಿ ಹೋಗ್ಬೇಕಂತ ಅನ್ಕೊಂಡಿನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೋಗಿ ನಿಮ್ಮ ಅಪ್ಪಾಜಿ ಫೈಟ್ ಮಾಡಿ ಓದಿ, ಚೆನ್ನಾಗಿ ಓದಿ. ಯಾಕಂದ್ರೆ ಹೆಣ್ಮಕ್ಳು ಸಮಾಜದಲ್ಲಿ ಮುಂದ್ ಬರ್ಬೇಕು, ಅದೇ ನಮ್ಮೆಲ್ಲರ ಆಸೆ, ಹೌದಾ? ನೋಡಿ, ಎಷ್ಟು ಇಂದಿರಾ ಗಾಂಧಿ ಪ್ರಧಾನಿ ಆಗಿದ್ದಾರೆ, ಇವಾಗ ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿ ಆಗಿದ್ದಾರೆ. ಆ ತರ ಹೆಣ್ಮಕ್ಳನ್ನ ನೀವು ಇನ್ಸ್ಪೈರ್ ಆಗಿ ತಗೋಬೇಕು, ಆಯ್ತಾ?
ಹ್ಮ್, ಸರಿ ಆಯ್ತು.
ಪಕ್ಕ ಓದ್ತೀರಾ?
ಹಾ, ಓದ್ತೀವಿ.
ನಿಮ್ ನಂಬರ್ ತಗೊಂಡ್ ಹೋಗ್ತೀನಿ.
ಹಾ, ಸರಿ, ತಗೊಂಡೋಗಿ.
ನೀವು ಟೀಚರ್ ಆಗ ನಾವು ನೋಡ್ಬೇಕು.
ಸರಿ, ನೋಡೋಣ.
ಪಕ್ಕ. ಓಕೆ, ಇವಾಗ ಸೆಕೆಂಡ್ ಇಯರ್ ಎಕ್ಸಾಮ್ ಅಲ್ಲಿ ನೀವು ಎಷ್ಟು ತಗೊಳ್ತೀರ ಅಂತ ಏನಾರ ಹೇಳ್ತೀರಾ?
ಎಷ್ಟೇ ಅಂತ ಏನಿಲ್ಲ, ಅದು ಓದೋ ಮೇಲೆ ಡಿಪೆಂಡ್.
ನೀವು?
ನಾವು ಅಷ್ಟೇ, ಇನ್ನು ಏನು ಆತರ ಅನ್ಕೊಂಡಿಲ್ಲ. ಒಟ್ಟು ಓದಿದ ಮೇಲೆ ಡಿಸೈಡ್ ಮಾಡ್ಬೇಕು.
ಓಕೆ, ಚೆನ್ನಾಗಿ ಓದಿ, ಆಲ್ the best.
Thank you.
ನಿಮ್ಮ ಹೆಸರಮ್ಮ?
ಎಸ್ ಮಾನಸ ಅಂತೇಳಿ.
ನಿಮ್ ಪ್ರಕಾರ ಸ್ನೇಹ ಅಂದ್ರೆ ಯಾವ ತರ ಇರ್ಬೇಕು?
ನಮ್ ಪ್ರಕಾರ ಏನೇ ಒಂದ್ ಕಷ್ಟ ಬರ್ಲಿ, ಒಂದ್ ಸುಖ ಬರ್ಲಿ, ಎಲ್ಲದಕ್ಕೂ ನಮ್ ಜೊತೆನೆ ಇರ್ಬೇಕು. ಯಾರೋ ಒಬ್ರು ಬಂತೇಳಿ ಒಬ್ರನ್ ಬಿಟ್ಟು ಹೋಗ್ಬಾರ್ದು. ಅವ್ರ ಎಂತೆ ಕಷ್ಟ ಇರ್ಲಿ, ಎಂತದ್ರೊಳಗೆ ಇರ್ಲಿ, ಜೊತೆಗಿರ್ಬೇಕಂತ.
ನಿಮಗೆ ಯಾವ್ದ ಆ ತರ ಬೆಸ್ಟ್ ಫ್ರೆಂಡ್ಸ್ಗಳು ಇದಾರ?
ಹಾ, ಇದಾರೆ.
ಹೆಸರು ಹೇಳ್ಬೋದಾ?
ಎಂ ಕಾವ್ಯ, ರಾಧಾ ಅಂತೇಳಿ.
ಇವ್ರಿಬ್ಬರು?
ಹಾ, ಇವ್ರಿಬ್ರೆ.
ಇವ್ರಿಬ್ರು, ಹೌದಾ?
ಹ್ಮ್.
ನೀವಿಬ್ರು, ನೀವೆಲ್ಲ ಎಷ್ಟು ಎಷ್ಟು ವರ್ಷಗಳಿಂದ ಜೊತೆಗಿದ್ದೀರ?
ನಾವಿಬ್ರು 12 ವರ್ಷದಿಂದ ಜೊತೆಗಿರೋದು, ಇವ್ರು 2 ವರ್ಷದಿಂದ.
ಇವ್ರಿಬ್ರನ್ನ ತುಂಬಾ ನೀವು ಯಾವಾಗಾದ್ರು ಮಿಸ್ ಮಾಡ್ಕೊಂಡಿದ್ದೀರಾ?
ಹಾ, ಮಿಸ್ ಮಾಡ್ಕೊಂಡಿದೀವಿ. ರಜೆದಲ್ಲಿ ಮಿಸ್ ಮಾಡ್ಕೊಂಡಿದೀವಿ, ಕಾಲೇಜಲ್ಲಿ ಮಿಸ್ ಮಾಡ್ಕೊಂಡಿದೀವಿ.
ಇವತ್ ಮೀಟ್ ಮಾಡಿ.
ಇವಾಗ first year, second year ನೀವು?
Second year.
Second ಇಯರಾ? ನಿಮ್ಮ ಹೆಸರು?
ರಾಧಿಕಾ.
ನಿಮ್ ಪ್ರಕಾರ ಸ್ನೇಹ ಅಂದ್ರೆ ಏನು?
ನನ್ ಪ್ರಕಾರ ಯಾರನ್ನು ಬಿಟ್ಕೊಡ್ಬಾರ್ದು, ಜೊತೆಗಿರ್ಬೇಕು. ಯಾರಿಗೋಸ್ಕರ ಫ್ರೆಂಡ್ ದೂರ ಮಾಡ್ಕೊಬಾರ್ದು.
ಓಕೆ, ನಿಮ್ಮ ಹೆಸರು?
ಎಂ ಕಾವ್ಯ ಅಂತ.
ನಿಮ್ ಪ್ರಕಾರ ಸ್ನೇಹ ಅಂದ್ರೆ?
ಸ್ನೇಹ ಅಂದ್ರೆ ಯಾವ್ದೇ ನಿಷ್ಕಲ್ಮಶ ಮನಸ್ಸುಗಳಿಂದ ಬೇರೆಯವ್ರನ್ನ ದೂರ ಮಾಡದೆ ನಮ್ಮನ್ನ, ನಮ್ ಫ್ರೆಂಡ್ಸ್ ನಮ್ ತರಾನೇ, ಇದು ನಮ್ ಇದನ್ ತರಾನೇ ನೋಡ್ಕೊಳೋದೇ ಸ್ನೇಹ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಪೂಜಾ.
ನಿಮ್ ಪ್ರಕಾರ ಸ್ನೇಹ ಅಂದ್ರೆ ಏನು?
ಸ್ನೇಹ ಅಂದ್ರೆ ಒಂದು ಒಂದು ಗುಡ್ ಇದು ಅಣ್ಣ, ಇದು ಏನೋ
ಸುಮ್ಮನೆ ನಗಸ್ಬೇಡ್ರಿ.
ಸ್ನೇಹ ಅಂದ್ರೆ ಒಂದು ಒಳ್ಳೆ ಸಂಬಂಧ ಅಣ್ಣ. ಅದು ಸಂಬಂಧಿಕರು ಅಂದ್ರೆ ಅದು ದುಡ್ಡಿದ್ದಾಗ ಅಷ್ಟೇ ಬರ್ತಾರೆ. ಸ್ನೇಹ ಅಂದ್ರೆ ಏನಿಲ್ಲ ಅಂದ್ರೆ ಎಲ್ಲದಕ್ಕೂ ಬರ್ತಾರೆ. ಸ್ನೇಹ ಅಂದ್ರೆ ಒಂದು ಗುಡ್ ಸಂಬಂಧ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮಗೆ ನೀವು ಕಷ್ಟದಲ್ಲಿದ್ದಾಗ ಯಾರಾದ್ರೂ ನಿಮ್ ಫ್ರೆಂಡ್ ನಿಮ್ ಜೊತೆ ನಿಂತಿದಾರಾ?
ನಿಂತಿದ್ದಾರೆ ಅಣ್ಣ.
ಹೆಸರು ಹೇಳ್ಬೋದಾ?
ಕೀರ್ತಿ, ಸ್ವಾತಿ, ಸ್ಫೂರ್ತಿ, ರಂಜಿತಾ, ಗೌರಿ, ಲಾವಣ್ಯ.
ಈಗ ನೀವು ಇಬ್ಲಾರು ಕೂತ್ಕೊಂಡಿದ್ರಲ್ಲ?
ಅವ್ರೇನೋ ಬಂದಿಲ್ಲ, ಅವ್ರಿಗೋಸ್ಕರನ ಕಾಯ್ತಿದೀವಿ.
ವೇಟಿಂಗ್ ಮಾಡ್ತಿದ್ರ ಅವ್ರಿಗೋಸ್ಕರ?
ವೇಟಿಂಗ್ ಮಾಡ್ತಿದೀವಿ.
ನೀವು ಅವ್ರ ಸಂಘ ಬಿಟ್ಟು ಬೇರೆ ಸಂಘ ಸೇರಲ್ಲ ನೀವು?
ಇಲ್ಲ ಇಲ್ಲ ಇಲ್ಲ, ಸೇರಲ್ಲ.
वाह क्या सीन है, वाह क्या सीन है।
ಯಾಕೆ ಹಂಗ್ಯಾಕೆ?
ನನ್ಗೆ ಯಾರು ಇಷ್ಟ ಆಗ್ತಾರೋ ಅವ್ರ ಹತ್ರ ಸೇರ್ತೀನಿ. ಅಂದ್ರೆ ಇವ್ರು ಕಾಲೇಜ್ ಬಂದಾಗಿದ್ದ ಇವ್ರ ಹತ್ರನೇ ಇರೋದ್, ನಾನು ಯಾರ ಹತ್ರನೂ ಸೇರಿಲ್ಲ. ಇವ್ರ ಹತ್ರ ಒಳ್ಳೊಳ್ಳೆ ಹ್ಯಾಬಿಟ್ಸ್ ಇದೆ, ಅದಕ್ಕಾಗಿ ಇವ್ರ ಹತ್ರನೇ ಇರೋದು.
ಇವಾಗ first year, second year?
Second year ಅಣ್ಣ.
ಯಾವ್ದು ನಿಮ್ದು ಕಾಂಬಿನೇಷನ್?
ಈ ಇದು ಆರ್ಟ್ಸ್.
ಆರ್ಟ್ಸಾ? ಮುಂದೆ ಸೆಕೆಂಡ್ PUC ಮುಗಿದ್ಮೇಲೆ ಏನ್ ಮಾಡ್ಬೇಕು ಅನ್ಕೊಂಡ್ರಿ?
ನಿಮ್ ಮನೆ ಕೇಳ್ಬೇಕಣ್ಣ.
ಮನೇಲಿ ಕೇಳ್ಬೇಕ? ನಿಮ್ ಡಿಸಿಷನ್, ನೀವು ಓದೋದು.
ಡಿಗ್ರಿ
Here I come.
Degree ಮಾಡಿ ಹಚ್ಚಿದ್ರೆ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಇಲ್ಲಾಂದ್ರೆ ಮದುವೆ ಆಗ್ತೀರಾ?
ಇಲ್ಲ ಅಣ್ಣ, ಮದ್ವೆ ಆಗಲ್ಲ.
ನಿಮ್ಮ ಏನ್ ಗುರಿ, ನಿಮ್ದು ಏನ್ ಗುರಿ ಇದೆ ಜೀವನದಲ್ಲಿ, ಏನ್ ಆಗ್ಬೇಕಂತ?
ಒಂದು ಕಂಡಕ್ಟರ್ ಆಗ್ಬೇಕಂತ ಇದೀನಿ ಅಣ್ಣ. ಮನೇಲಿ ಓದ್ಸಿದ್ರೆ ಓದ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಇವಾಗ ಕಂಡಕ್ಟರ್ ಆಗ್ಬೇಕು ಅನ್ಕೊಂಡ್ರ?
ಸೆಕೆಂಡ್ ಇಯರ್.
ಇವಾಗ ಬಸ್ ನೋಡಿದ್ರಲ್ಲ ಫ್ರೀ ಮಾಡಿ?
ನೋಡಿದೀವಿ ಅಣ್ಣ.
ಆದ್ರ ನೋಡಿ ನೀವು ಕಂಡಕ್ಟರ್ ಆಗ್ಬೇಕಂತ?
ಏ ಇಲ್ಲ ಅಣ್ಣ, ಅದು ಅಲ್ಲ, ನಾನ್ ಚಿಕ್ಕ ವಯಸ್ಸಲ್ಲಿದ್ದಾನೆ ಅದೇನೇ ಇರೋದ್ ನನ್ಗೆ. ಹಂಗಾಗಿ ನಾನ್ ಕಂಡಕ್ಟರ್ ಆಗ್ಬೇಕಂತ ಅನ್ಕೊಂಡಿದೀನಿ.
ನಿಮ್ಮ ಹೆಸರಮ್ಮ?
ಸ್ವಾತಿ ಅಂತ.
ನಿಮ್ ಪ್ರಕಾರ ಸ್ನೇಹ ಅಂದ್ರೆ ಏನು?
ಸ್ನೇಹ ಅಂದ್ರೆ ನಂಬಿಕೆ ಇಟ್ಕೋಬೇಕು. ಯಾರೇ ಬೇರೆಯವ್ರು ಬಂದು ಫ್ರೆಂಡ್ಸ್ ಬಗ್ಗೆ ಏನೇ ಹೇಳಿದ್ರು ನಮ್ ಫ್ರೆಂಡ್ಸ್ ನ ನಾವು ಬಿಟ್ಕೊಡ್ಬಾರ್ದು. ಯಾಕಂದ್ರೆ ಅವ್ರ ನಮ್ ಮೇಲೆ ಎಷ್ಟ್ ನಂಬಿಕೆ ಇಟ್ಟಿರ್ತಾರೋ ನಾವು ಅಷ್ಟೇ ನಂಬಿಕೆ ಇಟ್ಟಿರ್ಬೇಕು. ಬೇರೆಯವ್ರು ಬಂದು ನಿಮ್ ಫ್ರೆಂಡ್ ಹಿಂಗೆ ಹಿಂಗೆ ಅಂತ ಅಂದ್ರೆ ನಾವ್ ಹಂಗೇನು ಇರಲ್ಲ. ನಮ್ ಫ್ರೆಂಡ್ಸ್ ಮೇಲೆ ನಮ್ಗೆ ನಂಬಿಕೆ ಇದೆ ಅಂತ ಸ್ನೇಹನ ಕೊನೆವರ್ಗೂ ಉಳ್ಕೋಬೇಕು. ನಮ್ ಮನ್ಸಲ್ಲಿ ಏನೇ ಇದ್ರು ನಾವು ಫ್ಯಾಮಿಲಿ ಮುಂದೆ ಹೇಳ್ಕೊಳಲ್ಲ. ಏನೇ ಇದ್ರು ಫ್ರೆಂಡ್ಶಿಪ್ ಹತ್ರ ಎಲ್ಲಾನು ಹೇಳ್ಕೊಂತೀವಿ ಮನ್ಸ್ ಬಿಚ್ಚಿ. ಅದೇ ನನ್ ಪ್ರಕಾರ ಸ್ನೇಹ ಅಂದ್ರೆ.
ನಿಮ್ಗೆ ಯಾವತ್ತಾದ್ರೂ ನಿಮ್ ಸ್ನೇಹದ ನಡುವೆ ಯಾರಾದ್ರೂ ಬಂದು ಉಳಿ ಹಿಂಡ ಕೆಲಸ ಅಂತ ಮಾಡಿದಾರ?
ಬಹಳ ಜನ ಬಂದಿರ, ಆದ್ರೆ ನಾವು ಫ್ರೆಂಡ್ಸ್ ನ ಬಿಟ್ಕೊಟ್ಟಿಲ್ಲ. ನಮ್ ಫ್ರೆಂಡ್ಸ್ ಮೇಲೆ ನಂಬಿಕೆ ಇದೆ ಅಂತ ಅವ್ರನ್ನ ದೂರ ಸರ್ಸಿದ್ವಿ. ಬಟ್ ಫ್ರೆಂಡ್ಸ್ ನ ಯಾವತ್ತೂ ಬಿಟ್ಕೊಟ್ಟಿಲ್ಲ.
ಇವಾಗ ನೀವು ಬೆಸ್ಟ್ ಫ್ರೆಂಡ್ ಅಂತ ಮಾಡ್ಕೊಂತೀರಲ್ಲ, ಯಾವ ತರದ ಕ್ವಾಲಿಟೀಸ್ ಗಳನ್ನ ನೋಡಿ ನೀವು ಬೆಸ್ಟ್ ಫ್ರೆಂಡ್ ಅಂತ ಅನ್ಕೊಂತೀರ?
ಅಂದ್ರೆ ಅವ್ರೆಲ್ರು ನಮಗೆ ಅರ್ಥ ಮಾಡ್ಕೋಬೇಕು. ನಮ್ಗೆ ಎಂತ ಪರಿಸ್ಥಿತಿ ಬಂದ್ರು ನಮ್ ಜೊತೆಲಿ ನಿಂತ್ಕೋಬೇಕು. ಎಲ್ಲ ನೋಡಿ ಫ್ರೆಂಡ್ಸ್ ಮಾಡ್ಕೊ.
ಓಕೆ, thank. ನಿಮ್ಮ ಹೆಸರು?
Netra.
First year, second year?
Second year.
First year ಅನುಭವ ಹೆಂಗಿತ್ತು?
ಫಸ್ಟ್ ಇಯರ್ ಚೆನ್ನಾಗಿತ್ತು. ಅವಾಗ ಕ್ಲಾಸ್ ಚೆನ್ನಾಗ್ ತಗೊಂತಿದ್ರು. ಈ ವರ್ಷ ಚೆನ್ನಾಗ್ ತಗೊಂತಾರಂತ ಅನ್ಕೊಂಡಿನಿ. ಏನಾಕತ್ ಗೊತ್ತಿಲ್ಲ.
ನಿಮ್ಗೆ ಯಾವ ಕಾಂಬಿನೇಷನ್ ಮಾಡ್ತಾರ?
ನಾವ್ ಎಜುಕೇಶನ್ ಆರ್ಟ್ಸ್.
ಮುಂದೆ ಏನಾಗ್ಬೇಕು ಅನ್ಕೊಂಡ್ರಿ?
ಮುಂದೆ ಪೊಲೀಸ್ ಆಗ್ಬೇಕಂತ ಅನ್ಕೊಂಡಿನಿ.
ನಿಮ್ದು ಹೈಟ್ ಬರಲ್ಲ ಅನಿಸುತ್ತಲ್ಲ?
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್? ಅಧ್ಯಕ್ಷರೇ.
ಆಗ್ಲಿ, ನೋಡ್ತೀನಿ ಮುಂದೆ. ಮುಂದೆ ನೋಡ್ತೀನಿ.
ಓಕೆ, ಸ್ಟೇಡಿಯಂಗಳಿಗೆಲ್ಲ ಹೋಗಿ ರನ್ನಿಂಗ್ ಮಾಡಿ, ಎಕ್ಸರ್ಸೈಸ್ ಮಾಡ್ರಿ, ಸ್ವಲ್ಪ ಹೈಟ್ ಆಗ್ತೀರಾ. ಇವಾಗ ನಿಮ್ ಪ್ರಕಾರ ಸ್ನೇಹ ಅಂದ್ರೆ ಏನು?
ಸ್ನೇಹ ಅಂದ್ರ ಎಲ್ಲಾರು ಒಬ್ರಿಗೊಬ್ರು ಅವ್ರ ಹತ್ರ ಇರೋ ಭಾವನೆನ ಹಂಚ್ಕೊಳ್ಳೋದು, ಇನ್ನೊಬ್ರಿಗೆ ಮೋಸ ಮಾಡ್ಬಾರ್ದು, ಎಷ್ಟ್ ನೋವ್ ಆಕತ್ತಂತ ಅರ್ಥ ಮಾಡ್ಕೊಳಕ್ ಅವ್ರು, ಅದ ಸ್ನೇಹ.
ಇವಾಗ ನಿಮಗೆ ಯಾರಾದ್ರೂ ಫ್ರೆಂಡ್ಸ್ ಆದ್ರ ಮೋಸ ಮಾಡಿದಾರ?
ಹ್ಮ್, ಮಾಡ್ಯಾರ, ಜಗ್ಗು ಜನ ಮಾಡ್ಯಾರ.
ನೀವು ಮಾತಾಡೋದಲ್ಲೇ ಗೊತ್ತಾಗುತ್ತೆ.
ಮಾಡ್ಯಾರ. ಎಕ್ಸಾಂಪಲ್ ಇಲ್ಲೇ ಅದಾರ.
ಇವಾಗ ನೀವು ಫಸ್ಟ್ ಇಯರ್ ಹುಡುಗ ಜೊತೆ ಇದ್ರಲ್ಲ, ಸೆಕೆಂಡ್ ಇಯರ್ ಹುಡುಗ ಜೊತೆಗೆ ಇಲ್ಲ ಅಲ್ಲ, ಯಾಕೆ?
ಇಲ್ಲ, ಎಲ್ಲಾರು ಫ್ರೆಂಡ್ಸ್ ಎಲ್ಲ, ಯಾರು ಇನ್ನು ಬಂದ್ ಎಲ್ಲಾರು ಒಂದೇ ಊರು, ಅದಕ್ಕ ಜೊತೆಗ್ ಬರ್ತೀವಲ್ಲ, ಎಲ್ಲಾರು ಜೊತೆಗಿರ್ತೀವಿ.
ಓಕೆ, ನೀವು ಪೊಲೀಸ್ ಆಗುವಂತ ಕನಸು ಈಡೇರ್ಲಿ. ಸೊ ಹೈಟ್ ಬರಲ್ಲ ಅನ್ಸುತ್ತೆ, ಸ್ವಲ್ಪ ಎಕ್ಸರ್ಸೈಸ್ ಎಲ್ಲ ಮಾಡಿ, ಓಕೆನಾ? ನಿಮ್ಮ ಹೆಸರು?
ಸುನೀತಾ.
ನಿಮ್ ಪ್ರಕಾರ ಸ್ನೇಹ ಅಂದ್ರೆ ಏನು?
ಹೇಳ್ರು.
ನಿಮ್ಮ ಹೆಸರು?
ಅಭಿಷೇಕ್.
ನಿಮ್ಗೆ ಯಾರಾದ್ರು ಬೆಸ್ಟ್ ಫ್ರೆಂಡ್ ಇದಾರ?
ಹಾ, ಇದ್ದಾರೆ.
ಏನ್ ಹೇಳ್ತಾರ ಅವ್ರ ಬಗ್ಗೆ?
ಅವರು ನನ್ಗೆ ಕಷ್ಟದಲ್ಲಿ ಆಗ್ತಾರೆ. ಬಾಂಡಿಂಗ್, ಫ್ರೆಂಡ್ಶಿಪ್ ಅಂದ್ರೆ ಒಂದು ಇದು ಇದ್ದಂಗೆ, ಯಾರ ಹತ್ರನೂ ಬಿಟ್ಕೊಡಲ್ಲ.